ಸೊ ವೀಕ್ಷಕರೇ, ಸಮಾಜದಲ್ಲಿ ಒಂದು ಹೆಸರು ಮಾಡಬೇಕು ಅಂದ್ರೆ ವಿದ್ಯೆ ಅನ್ನೋದು ತುಂಬಾ ಪ್ರಮುಖವಾದಂಥದ್ದು. ಅಂಥದ್ರಲ್ಲಿ ವಿದ್ಯಾದಾನ ಮಾಡುವಂತಹ ಟೀಚರ್ ಒಬ್ರು ಈ ಜನಸ್ನೇಹಿ ಆಶ್ರಮದಲ್ಲಿ ನಾವು ನೋಡಿದ್ವಿ. ವಿದ್ಯಾದಾನ ಮಾಡಿದಂತಹ ಈ ದೇವಿಗೆ ಬೇರೆಯವರು ದಾನ ನೀಡಿರೋದ್ರಲ್ಲಿ ಇವರು ಇಲ್ಲಿ ವಾಸಿಸ್ತಾ ಇರುವಂಥದ್ದು. ಬನ್ನಿ, ಅವ್ರ ಜೊತೆಗೆ ಅವರ ಒಂದು ಈ ಕರುಳು ಹಿಂಡುವಂತಹ ಕಥೆಯನ್ನ ಅವ್ರ ಮುಖಾಂತರ ನಾವು ಕೇಳಿ ತಿಳ್ಕೊಳ್ತಾ ಹೋಗೋಣ. ನಮಸ್ಕಾರಮ್ಮ.
ನಮಸ್ಕಾರ ಮೇಡಮ್.
ನಿಮ್ಮ ಹೆಸರೇನಮ್ಮ?
ಗಂಗಮ್ಮ ಅಂತ ಮೇಡಮ್.
ಎಲ್ಲಿಂದ ಬಂದಿರೋದಮ್ಮ?
ನಮ್ಮದು ನೆಲಮಂಗಲ ಮೇಡಮ್.
ಹ್ಮ್
ನೆಲಮಂಗಲ ಹತ್ರ ಒಂದು ಹಳ್ಳಿ ಇದೆ, ಬಸವನಹಳ್ಳಿ ಅಂತ.
ಹ್ಮ್ ಹ್ಮ್
ಅದು ಚಿಕ್ಕಹಳ್ಳಿ ವಾಲ್ಮೀಕಿ ನಗರ, ಅಲ್ಲಿಂದ ಬಂದಿದ್ದೀವಿ.
ಹ್ಮ್ ನೀವೇ ತುಂಬಾ ಏನು ಅಂದ್ರೆ ಎಲ್ಲರಿಗೂ ವಿದ್ಯಾವನ್ನ ನೀಡಿರುವಂತವ್ರು ನೀವು, ಟೀಚರ್ ಅಂತೆ ನೀವು.
ಹೌದು ಮ್ಯಾಮ್, ಹೌದು ಮೇಡಮ್.
ಹ್ಮ್
ನಾನು ಶ್ರೀ ಪವಾಡ ಬಸವಣ್ಣ ದೇವ್ರ ಮಠದಲ್ಲಿ ಹರ್ಷ ಹಾಸ್ಪಿಟ್ಲ್ ಇದೆ, ಕುಣಿಗಲ್ ಬೈಪಾಸ್ ಹತ್ರ ಹರ್ಷ ಹಾಸ್ಪಿಟ್ಲ್ ಇದೆ ಮೇಡಮ್.
ಹ್ಮ್ ಹ್ಮ್
ಅದ್ರ ಬ್ಯಾಕ ಪವಾಡ ಶ್ರೀ ಬಸವಣ್ಣ ದೇವ್ರ ಮಠ.
ಹ್ಮ್
ಮತ್ತು ಅವರು ನಮ್ಮ ಗುರುಗಳು ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮಿಗಳಂತ.
ಹ್ಮ್
ಇದು ಶ್ರೀ ಸಿದ್ಧಗಂಗಾ ಮಠದಲ್ಲಿ ಅವ್ರದ್ದು ಒಂದು ಟ್ರಸ್ಟ್ ಐತೆ madam, Manjunatha girls school trust ಐತೆ. ಅಲ್ಲಿ ಕೆಲಸ ಮಾಡ್ತಿದ್ದೆ ಮೇಡಮ್ ನಾನು.
ಹ್ಮ್ ಮದ್ವೆ ಆಗಿದ್ಯಾ?
ಟೀಚರ್ ಕೆಲಸ.
ಮಕ್ಳಿದಾರಾ?
ಮಕ್ಕಳಿಲ್ಲ ಮೇಡಮ್, ಯಜಮಾನ್ರು ತೀರೋಗ್ಬಿಟ್ರು.
ಮಕ್ಳಿಲ್ಲ. ಹೌದಾ? ಯಾವ ವಯಸ್ಸಲ್ಲಿ ತೀರಿದ್ರು ಯಜಮಾನ್ರು?
ನಾನು ಮದುವೆ ಆಗಿ ಒಂದು ಒಂದು ತಿಂಗಳು ಎರಡು ತಿಂಗಳ ಮೇಲೆ ಮದುವೆ ಹಾರ್ಟ್ ಅಟ್ಯಾಕ್ ಆಗೋಯ್ತು.
ಹಾ
ಯಜಮಾನ್ರು ತೀರೋದ್ರು.
ಓಕೆ. ಎಷ್ಟು ವರ್ಷ ಆಯ್ತು ತೀರೋಗಿ ಇವಾಗ ಅವರು?
ಅವರು ಒಂದು ಹತ್ತು ವರ್ಷ ಆಯಿತು ಮೇಡಮ್.
ಓಕೆ. ಹ್ಮ್
ಅಲ್ಲಿಂದ ಮತ್ತೆ ನಾನು ನಮ್ಮ ಮನೆಗೆ ಬಂದ್ಬಿಟ್ಟೆ.
ಹ್ಮ್
ನಮ್ಮ ತಾಯಿ ಒಬ್ಬರೇ, ನಮ್ಮ ತಾಯಿ ಇದ್ದಿದ್ದು.
ಓಕೆ.
ಅಣ್ಣ ಅದಕ್ಕೆ ಯಾರೂ ನೋಡ್ತಾ ಇರಲಿಲ್ಲ.
ಓ, ಎಷ್ಟು ಜನ ಅಣ್ಣಂದ್ರು ನಿಮ್ಗೆ? ಎಷ್ಟು ಜನ ಅಣ್ಣ ಅಣ್ಣ ತಮ್ಮ ಅಕ್ಕ ತಂಗಿಯರು ಎಷ್ಟು ಜನ ಇದ್ದಾರೆ ನಿಮ್ಗೆ?
ಅಣ್ಣ ಒಬ್ಬ ಇದ್ದ ಮೇಡಮ್, ನಾನು ಒಬ್ಬ ನಾನೊಬ್ಬಳು, ನಮ್ಮ ಅಕ್ಕ ಒಬ್ಬಳಿದ್ಲು.
ಹ್ಮ್ ಹ್ಮ್ ಹ್ಮ್
ಅಕ್ಕ ನೇಣು ಹಾಕೊಂಡು ತೀರೋದ್ರು.
ಓಕೆ.
ಅಮ್ಮ ರೀಸೆಂಟಾಗಿ ಸ್ಟ್ರೋಕ್ ಸ್ಟ್ರೋಕ್ ಆಗಿಬಿಡ್ತು, ತೀರೋದ್ರು ಮೇಡಮ್.
ಅವರು ಇದ್ದಾರಾ? ಓಕೆ.
ತಂದೆನೂ ಇಲ್ಲ, ತಾಯಿನೂ ಇಲ್ಲ ಇಲ್ಲ.
ತಾಯಿನೂ ಇಲ್ಲ. ಹ್ಮ್
ಅಣ್ಣ ಅದಕ್ಕೆ ಮನೆಗೆ ಹೋಗ್ತಾಯಿದ್ದೆ.
ಹ್ಮ್
ಹೋಗ್ತಾ ಸ್ಕೂಲ್ ಕೆಲ್ಸಕ್ಕೆ ಹೋಗ್ತಿದ್ದೆ ಮೇಡಮ್.
ಹಾ
ಸ್ಕೂಲ್ ಕೆಲ್ಸಕ್ಕೆ ಹೋಗಿ ನಮ್ಮ ತಾಯಿನೆಲ್ಲ ನೋಡ್ಕೊತಾ ಇದ್ದೆ. ಇದ್ದಕ್ಕಿದ್ದಂಗೆ ನಮ್ಮ ತಾಯಿ ಸ್ಟ್ರೋಕ್ ಆಗಿಬಿಡ್ತು.
ಹ್ಮ್
ವಿ ಪಿ ಮ್ಯಾಗ್ನೆಸಲ್ಲಿ ನಾನೇ ದುಡ್ಡೆಲ್ಲ ಖರ್ಚು ಮಾಡಿ, ಎಷ್ಟು ದುಡ್ಡು ಖರ್ಚು ಮಾಡಿ ನಮ್ಮ ಅಮ್ಮಂಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಇದು ಮಾಡಿಸ್ದೆ. ಆದರೆ ಅವ್ರು ಉಳಿಲಿಲ್ಲ ಮೇಡಮ್, ತೀರೋಗ್ಬಿಟ್ರು.
ಹ್ಮ್
ಅವ್ರು ತೀರೋದ್ಮೇಲೆ ಇನ್ನು ನನಗೆ ಯಾರೂ ಇದಿಲ್ಲ. ನಾನು ಸ್ಕೂಲ್ಗೆ ಹೋಗ್ಬೇಕಲ್ಲ, ಸ್ಕೂಲ್ಗೆ ಹೋಗಿ ಮನೆ ಬಾಡಿಗೆ ಮೇಡಮ್, ನಮ್ಮದೇನು ಆಸ್ತಿ ಗೀಸ್ತಿ ಏನೂ ಇರಲಿಲ್ಲ.
ಹೌದು. ಹ್ಮ್ ಜೀವನ ನಡಿಬೇಕಲ್ವಾ? ಹ್ಮ್
ಮನೆ ಮಾಡ್ಕೊಂಡು ನಾನು ಒಬ್ಬಳೇ ಇರೋಕ್ಕಾಗಲ್ಲ ಅಂತ ನಮ್ಮ ಮನೆ ತಾವೆಲ್ಲ ಇದು ಮಾಡಿದ್ರು.
ಹ್ಮ್
ಅಣ್ಣ ಅದಕ್ಕೆ ಮನೆಗೆ ಹೋದೆ ಮೇಡಮ್.
ಹ್ಮ್
ಅಲ್ಲಿ ಸ್ಕೂಲ್ ಕೆಲಸ ಮಾಡ್ತಿದ್ದಾಗ ಚೆನ್ನಾಗಿದ್ದೆ ಮೇಡಮ್. ಸ್ಕೂಲ್ಗೆಲ್ಲ ಹೋಗಿ ಬರ್ತಾಯಿದ್ದೆ. ಆಮೇಲೆ ನನಗೆ ಈ ಥರ ಆಗ್ಬಿಡ್ತು ಮೇಡಮ್.
ಏನಾಯ್ತು ನಿಮ್ಗೆ?
ನಾನು ಸ್ಟ್ರೋಕ್ ಆಗ್ಬಿಡ್ತು ಮೇಡಮ್.
ನಿಮಗೂ ಸ್ಟ್ರೋಕ್ ಆಯ್ತಾ?
ನನಗೂ ಸ್ಟ್ರೋಕ್ ಆಗ್ಬಿಡ್ತು ಮೇಡಮ್. ನಮ್ಮ ತಾಯಿಗೆ ಒಂದು ಇಯರ್ ಒಂದು ವರ್ಷ ಮೇಡಮ್ ಸೇವೆ ಸಲ್ಲಿಸಿದೆ.
ಹಾ
ಅವರು ಬೆಡ್ ರೀಡಲ್ಲೇ ಇದ್ದು ನಾನೇ ಸೇವೆ ಸಲ್ಲಿಸಿದೆ. ಊಟದಿಂದ ಬಟ್ಟೆಯಿಂದ ಎಲ್ಲದಿಂದ ನಾನೇ ನಮ್ಮ ತಾಯಿಗೆ ಸೇವೆ ಮಾಡಿದೆ.
ಸರಿ.
ಅದಕ್ಕೆ ಏನು ಮಾಡಿಲ್ಲ ಅಣ್ಣ, ಅದಕ್ಕೆ ಏನೂ ಮಾಡಿಲ್ಲ.
ಹ್ಮ್ ಸೊ ನಿಮ್ಮ ಮನೆಯವ್ರು ಇರ್ಲಿಲ್ಲ, ಹೀಗಾಗಿ ನೀವು ಕೆಲ್ಸಕ್ಕೆ ಹೋಗ್ಕೊಂಡು ನಿಮ್ ತಾಯಿನ ನೋಡ್ಕೊಂಡ್ರಿ, ಟ್ರೀಟ್ಮೆಂಟು ಕೊಡ್ಸಿದ್ರಿ, ಆದ್ರೆ ಅವ್ರ ಬದುಕುಳಿಲಿಲ್ಲ.
ನಾನೇ ಮೆಡಿಕಲ್ದೆಲ್ಲ ಮೆಡಿಕಲ್ ನೋಡಿಕೊಂಡು
ಆ ನಂತರ ನಿಮಗ್ ಸ್ಟ್ರೋಕ್ ಆಯ್ತು.
ಆಗಲಿಲ್ಲ ಮೇಡಮ್.
ಹ್ಮ್
ಸ್ಟ್ರೋಕ್ ಆಗಿ ನನಗೆ ಸ್ಟ್ರೋಕ್ ಆಗ್ಬಿಡ್ತು ಇದ್ದಕ್ಕಿದ್ದಂಗೆ, ಗೊತ್ತಿಲ್ಲ.
ಹ್ಮ್
ಆಮೇಲೆ ನಮ್ಮಣ್ಣ ಸ್ಕೂಲ್ಗೆ ಹೋಗ್ತಿದ್ದಾಗ ಹಂಗೆ ಹಿಂಗೆ ಚೆನ್ನಾಗಿ ನೋಡ್ಕೊತಿದ್ದೆ. ದುಡ್ಡಿರ್ಬೇಕು ಮೇಡಮ್, ಇಲ್ಲ ದುಡಿತಾ ಇರ್ಬೇಕು ಮೇಡಮ್, ಮನುಷ್ಯನ ಬೆಲೆ.
ನೀವು ಹೇಳಿದ್ರಿ ಅಲ್ಲ, ಈಗ ನೀವು ಸ್ಟ್ರೋಕ್ ಆಯ್ತು ಅಂತ ಹೇಳ್ಬಿಟ್ಟು, ಆ ಸಂದರ್ಭದಲ್ಲಿ ನಿಮ್ಮ ಅಣ್ಣನ ಹತ್ರ ಕೇಳಿದ್ರಾ ಈಗ ಆರೋಗ್ಯ ಸಮಸ್ಯೆ ಆಗ್ತಿದೆ, ಏನಾದ್ರೂ ಹೆಲ್ಪ್ ಮಾಡು ಅಂತ?
ಹ್ಞೂ ಹ್ಞೂ ಇಲ್ಲ, ನಮ್ಮ ತಾಯಿನ ಅಲ್ಲೇ ಇದ್ರಲ್ಲ ಮೇಡಮ್, ನಾನು ಅಲ್ಲೇ ಹೋಗಿದ್ದು ಸೇವೆ ಮಾಡ್ಕೊಂಡು ಸ್ಕೂಲ್ ಅವ್ರು ನೋಡಿಕೊಂಡು ಸ್ಕೂಲ್ಗೆ ಹೋಗ್ಕೊಂಡು ಇದನ್ನೆಲ್ಲ ಮೆಡಿಕಲ್ ಡೈಪರ್ದು ಎಲ್ಲ ತರಬೇಕಿತ್ತು, ಅವ್ರ ಟ್ಯಾಬ್ಲೆಟೆಲ್ಲ ನಮ್ಮಣ್ಣ ಏನೂ ನೋಡ್ತಾ ಇರಲಿಲ್ಲ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ನಾನು ಸ್ಕೂಲ್ಗೆ ಹೋಗಲೇಬೇಕಲ್ಲ ಅಂತ ನಮ್ಮ ತಾಯಿ ಜೊತೆಗಿದ್ದು ಅವ್ರು ನೋಡಿಕೊಂಡು ಅವ್ರ ಮನೇಲೂ ಕೆಲಸ ಎಲ್ಲ ಮಾಡಿಕೊಂಡು ನಮ್ಮ ಜೊತೆಗೆ ನಮ್ಮ ತಾಯಿನೂ ನೋಡಿಕೊಂಡು ನಾನು ಸ್ಕೂಲ್ಗೆ ಹೋಗಿ ಬರ್ತಾಯಿದ್ದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿಲ್ಲ. ಅವರೆಲ್ಲರೂ ಅನ್ನೋರು, ನೋಡು ಇಂಥ ಮಗಳು ಒಬ್ರು ನನಗೆ ಇರಲಿಲ್ವಲ್ಲ ಅಂತ ಎಲ್ಲರೂ.
ಹ್ಮ್
ಅದೇ ಹುಮ್ಮಸ್ಸು ನನಗೆ.
ಹ್ಮ್
ನಮ್ಮ ತಾಯಿ ಅಂದರೆ ನನಗೆ ಭಾಳ ಆಸೆ ಮೇಡಮ್.
ಹ್ಮ್
ನಮ್ಮ ತಾಯಿ ಅಂದರೆ ದೇವತೆ ಇದ್ದಂಗೆ ಮೇಡಮ್.
ಹ್ಮ್
ಅವ್ರು ನನ್ನ ಬಿಟ್ಟು ಇವಾಗ ಈ ಕ್ಷಣವೇ ಇಲ್ಲ ಮೇಡಮ್. ಒಂದು ದಿನವೂ ಇರ್ತಿಲ್ಲ. ನಾನೇನು ಮೀಟಿಂಗ್ ಏನಾನ ಇದ್ದರೆ ನಾನು ಸಾಯಂಕಾಲ ಟೈಮ್ ಆದರೆ ಅಲ್ಲಿ ಬಸ್ ಸ್ಟಾಪ್ ಹತ್ರ ಬಂದರೆ ಬಸ್ ಸ್ಟಾಪ್ ಹತ್ರ ಬಂದು ನಿಂತ್ಕೊಂಬಿಡೋರು ಮೇಡಮ್, ಇಷ್ಟೊತ್ತಕ ಯಾಕಮ್ಮ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ದಿವ್ಸ ನಾನು ಬಿಟ್ಟನೇ ಇರ್ತೀನಿ, ನನ್ನ ತಾಯಿ ಬಿಟ್ಟು ನಾನು ಇರ್ತಿರ್ಲಿಲ್ಲ ಮೇಡಮ್. ಮದುವೆಗೆಲ್ಲ ನಾವು ಹೋದರೆ ಅವ್ರು ಈಚೆ ನಿಂತವ್ರು, ನಾನು ಒಳಗಡೆ ಮದುವೆ ಮುಗಿಸ್ಕೊಂಡು ಬರ್ತಾಯಿದ್ದೆ.
ಹ್ಮ್
ಅಂಥ ತಾಯಿ ಯಾರಿಗೂ ಸಿಗಲ್ಲ ಮೇಡಮ್, ನಂಗೆ ಸಿಕ್ಕವ್ರೆ ನಿಜವಾಗ್ಲೂ. ಅಂಥ ತಾಯಿ ಪ್ರೀತಿ ವಿಶ್ವಾಸ ಇವಾಗ ನಾನು ಯೋಗೇಶ್ ಅಣ್ಣನ ನೋಡ್ತಾ ಇದ್ದೀನಿ ಮೇಡಮ್, ತುಂಬ ಚೆನ್ನಾಗಿ ನೋಡ್ಕೊತಾರೆ ಮೇಡಮ್.
ಸೊ ಇಲ್ಲಿ ನಿಮ್ಗೆ ನಿಮ್ ತಾಯಿ ತುಂಬಾ ನೆನಪಾಗ್ತಾ ಇರ್ತಾರಾ?
ಆಗ್ತಿತ್ತು. ಆಮೇಲೆ ನನಗೆ ಸ್ಕೂಲ್ ಯಾವಾಗ ಬಿಟ್ಬಿಟ್ಟೆ ಮೇಡಮ್, ನನಗೆ ಸ್ಟ್ರೋಕ್ ಆಗೋಯ್ತಲ್ಲ, ಹಿಂಸೆ ಕೊಡೋಕೆ ಜಾಸ್ತಿ ಮಾಡೋರು ಮೇಡಮ್ ನಮ್ಮ ಅಣ್ಣ.
ಸರಿ. ಹ್ಮ್ ಏನ್ ಏನಂತ ಹಿಂಸೆ ಕೊಡೋರು ನಿಮ್ಗೆ?
ಕೆಲ್ಸಕ್ಕೆ ಹೋಗು, ಒಡೆಯೋರು, ಕುಡ್ಕೊಂಬರೋರು,
ಹಾ, ಅತ್ತಿಗೆ ಏನು ಹೇಳ್ತಿರ್ಲಿಲ್ವಾ?
ಒಡೆಯೋರು. ಕುಡ್ ಅದಕ್ಕೇನು ಅದಕ್ಕೇನು ರಾತ್ರಿ ಹೊತ್ತು ರಾತ್ರಿ ಹೊತ್ತಾಗಲೇ ಹಂಗೆ ಹೊಡೆದ್ಬಿಡೋರು, ಹೊಡೆಯೋರು, ಹಂಗೆ ಹೊಡೆಯೋರು, ಈಚೆಗೆ ತಳ್ಬಿಡೋರು.
ಯಾಕೆ ಅವರು ಒಂದು ಹೆಣ್ಣು? ಹ್ಮ್ ಹ್ಮ್ ಹ್ಮ್
ಎಷ್ಟೋ ದಿವಸ ಈಚೆನೇ ಮಲ್ಕೊಂಬಿಟ್ಟಿದ್ದೀನಿ ಮೇಡಮ್.
ಹ್ಮ್ ಅಲ್ಲ, ನಿಮಗೆ ಗಂಡ ತೀರೋಗಿದ್ದಾರೆ, ತಾಯಿ ಆಸರೇನೂ ಇಲ್ಲ, ಹೀಗಾಗಿ ಅಣ್ಣ ಅಥವಾ ಅತ್ತಿಗೆ ಜೊತೆನೇ ಇರ್ಬೇಕು.
ಅಣ್ಣ ಅತ್ತಿಗೆ ಇವರಿಬ್ಬರು ಸೇರ್ಕೊಂಡು. ಆಮೇಲೆ ಎಲ್ಲರಿಗೂ ನೀನು ಆವಾಗ ಚೆನ್ನಾಗಿದ್ದಾಗೆಲ್ಲ ಎಲ್ಲರಿಗೂ ಕೊಡ್ಸೀನಿ, ಒಡವೆ ಬಟ್ಟೆ ಎಲ್ಲ ಕೊಡ್ಸೀನಿ ಮಾಡೀನಿ ಹಂಗೆಲ್ಲ.
ಹ್ಮ್
ನೀನು ನನಗೇನು ಕೊಡಿಸಿಲ್ಲ, ನನ್ನ ಮಕ್ಳಿಗೇನು ಮಾಡಿಲ್ಲ. ಅವ್ರ ಮಗಳಿಗೆಲ್ಲ ಆಪ್ರೇಷನ್, ಅಪೆಂಡಿಕ್ಸ್ ಆಪ್ರೇಷನ್ ಮಾಡಿಸಿ ನಾನೇ ಮೇಡಮ್.
ಹ್ಮ್
ಅವ್ನ ಮಗನಿಗೆ ಪರ್ಸ್ನಲ್ ಮಾಡಿ ಸ್ವಾಮೀಜಿ ಕಾಲು ಹಿಡಿದು ಏನೋ ಮಾಡಿ ಹೀಗೆ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿಗೆ ಅವನಿಗೆ ಮೇಡಮ್ ನಾನು ಟ್ಯೂಷನ್ಗೆ ಕರ್ಕೊಂಬಂದು ನಮ್ಮ ಮನೆಗೆ ಟ್ಯೂಷನಿಗೆ ಬಿಟ್ಟು ಕರ್ಕೊಂಡೋಗಿ ಆಟೋ ಹತ್ತಿಸಿ ಮನೆಗೆ ಕಳ್ಸೀನಿ.
ಹ್ಮ್ ಹ್ಮ್ ನೀವು ಅವ್ರ ಜೊತೆಗಿದ್ದೀರಾ ಅಂದ್ರೆ ನಿಮ್ಮ ಕೆಲವು ಜವಾಬ್ದಾರಿಗಳನ್ನ ಮಾಡ್ತಿದ್ರಿ ನೀವು.
ಅಷ್ಟು ಚೆನ್ನಾಗಿ ನಾನು ನೋಡ್ಕೊಂಡು ಎಲ್ಲ ಮಾಡಿ ಮಾಡ್ತಿದ್ದೆ ಮೇಡಮ್.
ಹ್ಮ್
ಈಗ ಬಿ ಬಿ ಕ ಬಿ ಎ ಓದ್ತಾನೆ ಯಲಹಂಕದಲ್ಲಿ ಮೇಡಮ್.
ಹ್ಮ್
ಈಗ ಹೇಳ್ತಾನೆ get out in my house ಅಂತಾನೆ ಮೇಡಮ್ ನನಗೆ ಆ ಹುಡ್ಗ.
ಇಲ್ಲಿ ಬಂದಾಗಿಂದ ಒಂದ್ಸರಿನೂ ಬಂದಿಲ್ವಾ ಯಾರು ರೋಡಕ್ಕೆ?
ಇಲ್ಲ ಮೇಡಮ್, ಯಾರೂ ಬಂದಿಲ್ಲ ಮೇಡಮ್, ಏನಿಲ್ಲ ಮೇಡಮ್.
ನಿಮಗ್ ಫೋನು ಮಾಡೋ ಅಂತ ಅವಕಾಶನೂ ಇಲ್ಲ? ಹ್ಮ್
ಆಮೇಲೆ ನಾನು ಹಿಂಗೆ ವಾಕಿಂಗ್ ಮಾಡ್ಕೊಂಡು ಬ ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗ್ತಾಯಿದ್ದೆ, ಸುಮ್ಮನೆ ಹಿಂಗೆ ಕೂರಬಾರ್ದು ಅಂತ ಹೋಗ್ತಾಯಿದ್ದೆ. ಯಾರೋ ಅಂದರು ಹಿಂಗೆ ಮೆಜೆಸ್ಟಿಕ್ ಒಂದು ಆಯುರ್ವೇದಿಕ್ ಆಯುರ್ವೇದಿಕ್ ಆಸ್ಪತ್ರೆ ಇದೆ, ಅದಕ್ಕೆ ಹೋಗಿ ಏನೋ ನೀವು ಟ್ರೀಟ್ಮೆಂಟ್ ತಗೋಣ. ನಮ್ಮ ಅಣ್ಣ ನಾನು ಏನು ಮಾಡ್ದೆ ಗೊತ್ತಾ ಮೇಡಮ್, ನಂಗೆ ಸ್ಟ್ರೋಕ್ ಆಗಿದ್ದು ನಾನು ಈಚೆ ಗೇಟಿಗೆ ಹನ್ನೊಂದು ಗಂಟೆಗೆ ನಾನು ಈಚೆ ಗೇಟಿಗೆ ಹಾಕಿದ್ದು, ರಾತ್ರಿ ಬೆಳಗ್ಗೆ ಬೆಳಗಿನ ಜಾವಕ್ಕೆ ನಾನು ಒಳಗೆ ಕರ್ಕೊಂಡು ಹೋಗಿದ್ದೀನಿ ಮೇಡಮ್.
ಹ್ಮ್
ಅಲ್ಲೆಲ್ಲೋ ಒಬ್ಬರು ನೆಲಮಂಗಲದಲ್ಲಿ ಆಟೋಲ್ಲಿ ಕೂಡಿಸ್ಬಿಟ್ಟು ಒಂದು ರೌಂಡ್ ಬಂದ್ಬಿಟ್ಟು ಡಾಕ್ಟ್ರ್ ಇಲ್ಲ ಅಂದ್ಬಿಟ್ಟು ನಿದ್ದೆ ಮಾತ್ರೆ ಕೊಟ್ಬಿಟ್ಟು ನನಗೆ.
ಹ್ಮ್
ಮ ಈಚೆಗಡೆ ಹಾಕಿದ್ ಮೇಡಮ್, ಒಣಕೆ ತಾವು ಬೈಲು ಮೇಡಮ್, ನಮ್ಮನೆ ಕಡೆ ಹಿಂಗೆ ಬೈಲು, ಹಂಗೆ ಬೈಲು ಮೇಡಮ್, ಆ ಥರ ಈಚೆ ಅಯ್ಯೋ ಹಾಕ್ಬಿಟ್ಟು ಈಚೆಗಡೆನೆ ಅದು ಬೆಳಗ್ಗೆ ನಾನು ಎದ್ದು ನೋಡ್ತೀನಿ, ಇದ್ಯಾಕೆ ನಾನು ನೆನ್ನೆ ಮಲ್ಕೊಂಡು ಇಲ್ಲೇ ಐತೆ ಅಂತ ಹಂಗೆ ಮುಖ ಎಲ್ಲ ನೊಣ ಎಲ್ಲ ಸುಡ್ತೈತೆ, ಹಂಗೆ ಮಲ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವು ಎದ್ದೊಳಕ್ಕೆ ಹೋಗ್ತೀನಿ, ಎದ್ದೊಳಕ್ಕೆ ಆಗ್ತಿಲ್ಲ.
ಹ್ಮ್
ರಪ್ಪ ಅಂತ ಹಿಂಗೆ ಈ ಕಡೆಯಿಂದ ಬಿದ್ದೋಗ್ಬಿಟ್ಟೆ ಮೇಡಮ್, ಇಲ್ಲೆಲ್ಲ ಕಿತ್ತೋಗ್ಬಿಡ್ತು ನನಗೆ.
ತೋರಿಸ್ಲೇ ಇಲ್ಲ ನಿಮ್ಮ ಮನೆಯವರು?
ಏನಿಲ್ಲ ಮೇಡಮ್, ಅದು ಅವ್ರು ಯಾರು ಡಾಕ್ಟ್ರಿಲ್ಲ ಅಂದ್ಬಿಟ್ಟು ಆಟೋದಲ್ಲಿ ಒಂದು ರೌಂಡ್ ಬಂದ್ಬಿಟ್ಟು ನಿದ್ದೆ ಮಾತ್ರೆ ಕೊಟ್ಬಿಟ್ಟು ಇದೇ ಡಾಕ್ಟ್ರಿ ಮಾತ್ರೆ ಕೊಟ್ಟರು.
ಹ್ಮ್ ಎಷ್ಟ್ ದಿನ ಆಯ್ತು ಈ ತರ ಬಂದಿದ್ರೆ ಮಾತ್ರೆ ಕೊಡೋದು? ಅಥವಾ ಅದ್ ಆ ನಂತರ ಏನಾದ್ರು ದವಾ ಹಾಸ್ಪಿಟ್ಲಿಗೆ ತೋರ್ಸಿದ್ರಾ ಅಥವಾ ಏನ್ ಆಶ್ರಮಕ್ಕೆ ಕರ್ಕೊಂಡ್ ಬಂದ್ಬಿಟ್ರಾ?
ಇಲ್ಲ ಮೇಡಮ್.
ಹಾ,
ಆಮೇಲೆ ನಾನು ಆಸ್ಪತ್ರೆಗೆ, ಆಯುರ್ವೇದಿಕ್ ಆಸ್ಪತ್ರೆ ಯಾರೋ ಹೇಳಿದ್ರು, ಆಮೇಲೆ ನಾನೇ ಇಲ್ಲ ಹೇಳ್ದೆ, ನಮ್ಮ ಅಣ್ಣಂಗೆ ಹೇಳಿದೆ, ಅಣ್ಣ ನನಗೆ ಆಯುರ್ವೇದಿಕ್ ಆಸ್ಪತ್ರೆ ಐತಂತೆ, ಕರ್ಕೊಂಡೋಗಿ ಬಿಡೋಣ ಸೇರ್ಸೋಣ.
ನೀವೇ ಹೋದ್ರಾ? ಹ್ಮ್ ಹ್ಮ್
ಅಲ್ಲಿ ಎರಡು ರೋಡ್ ಮೇಡಮ್, ಈ ಕಡೆಯಿಂದ ಈ ಕಡೆಯಿಂದ ಮೆಜೆಸ್ಟಿಕ್ಕಲ್ಲಿ ಹೋಗೋಕ್ಕೆ ಆಗಲಿಲ್ಲ ಮೇಡಮ್ ನನಗೆ. ಕರ್ಕೊಂಡೋಗಿ ಬಿಡೋಣ, ನಾನು ಆಗಲ್ಲ, ಬಸ್ ಹತ್ತಿಸ್ತೀನಿ ನೀನು ಹೋಗ್ತೀಯಾ ಅಂದರು. ದ ದೇವ್ರ ಮೇಲೆ ಧೈರ್ಯ ಮಾಡಿಬಿಟ್ಟು ಹೋಗ್ತೀನಣ್ಣ.
ನೀವೊಬ್ರೇ ಹೋದ್ರಾ?
ಆಮೇಲೆ ಒಂದು ಬ್ಯಾಗಿಗೆ ಒಂದು ತಟ್ಟೆ, ಆಮೇಲೆ ಒಂದು ಹ್ಞೂ ಮೇಡಮ್, ನೀ ಇಷ್ಟೇ ಮೇಡಮ್, ಇಷ್ಟೇ ಒಂದು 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 ಇದಕ್ಕೆ ಪ್ಲಾಸ್ಟಿಕಿನ ಬ್ಯಾಗ್ ಮೇಡಮ್, ಅಲ್ಲಿ ಒಂದು ರಗ್ಗು, ಒಂದೇ ಒಂದು ತಟ್ಟೆ.
ಅಲ್ಲ, ಸ್ಟ್ರೋಕ್ ಆಗಿ ಆಗಿದ್ದ ಟೈಮಲ್ಲಿ ನೀವು ನಿಮ್ ಬ್ಯಾಗ್ ಎಲ್ಲ ತಗೊಂಡು ನೀವೇ ಆಸ್ಪತ್ರೆಗೆ ಹೋಗಿರೋದು?
ತಟ್ಟೆ ಅವತ್ತು ನಾನು ಒಂದು ಸ್ವಲ್ಪ ಯಾವಾಗ ಬೆಳಗ್ಗೆ ಹೊತ್ತು ಊಟ ಸರಿಯಾಗಿ ಆಗ್ತಿರಲಿಲ್ಲ ಮೇಡಮ್, ಊಟನೇ ಕೊಡ್ತಿರ್ಲಿಲ್ಲ ಸರಿಯಾಗಿ. ಮಧ್ಯಾಹ್ನ ಮಧ್ಯಾಹ್ನನೂ ಮಧ್ಯಾಹ್ನ ಊಟ ಇಲ್ಲ ಮೇಡಮ್. ಇನ್ನು ರಾತ್ರಿ ಹತ್ತು ಗಂಟೆ ಒಂಬತ್ತು ಗಂಟೆ ಮೇಲೆ ಊಟ ನಮ್ಗೆ ಕೊಡ್ತಾಯಿದ್ವಿ ನಮ್ಮ ತಾಯಿ ನಮಗೆ. ಅಯ್ಯೋ,
ಅಲ್ಲ, ಈಗ ನಂಗೆ ಒಂದ್ ಹೇಳಿ, ನಿಮ್ಗೆ ಸ್ಟ್ರೋಕ್ ಆಯ್ತು ಅಂತ ಹೇಳಿದ್ರಲ್ಲ, ನೀವೇ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆದ್ರಾ?
ನಮ್ಮಣ್ಣ ಬಸ್ ಹತ್ತಿಸ್ತೀನಿ ನೀನು ಹೋಗ್ಬಿಡು, ನಾನು ಅಂತೂ ಬರಲ್ಲ ಅಂದ್ಬಿಟ್ರು.
ಹ್ಮ್
ನಮ್ಮ ಅತ್ತಿಗೆ ಬ್ಯಾಗ್ ತೊಗೊಂಡು ಈಚೆಗೆ ಒಂದು ಕಾಲು ಈಚೆಗಡೆ ಮಡಗಿದ್ದೀನಿ ಮೇಡಮ್. ಜೋರು ಮಳೆ ಬರ್ತೈತೆ ಮೇಡಮ್, ಸ್ವೆಟ್ರ್ ಹಾಕೊಂಡು ಸ್ವೆಟ್ರೆಲ್ಲ ನೈಟಿ ಎಲ್ಲ ನೆಂದೋಗ್ಬಿಟ್ಟೈತೆ, ಈ ಟೋಪಿ ಎಲ್ಲ ನೆಂದೋಗ್ಬಿಟ್ಟೈತೆ, ಗಡಗಡ ನಡ್ತಾಯಿದೆ, ಎಲ್ಲ ನೀರು ತೊಟ್ಟಿಕ್ತೈತೆ ಮೇಡಮ್, ಬಟ್ಟೆ ಎಲ್ಲ ವೆಟ್ಟಾಗ್ಬಿಟ್ಟೈತೆ, ನೆಂದೋಗ್ಬಿಟ್ಟು.
ಸರಿ. ಹ್ಮ್ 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 ಹ್ಮ್
ಆಮೇಲೆ ಬಸ್ ಹತ್ತಿಸ್ತೀನಿ ಅನ್ ಇದು ಮೆಜೆಸ್ಟಿಕ್ ಬಸ್ ಹತ್ತಿಸ್ಬಿಟ್ರು ಮೇಡಮ್.
ಹ್ಮ್
ಕಿಟಕಿಯಿಂದ ನೂರು ರೂಪಾಯಿ ಹಾಕಿದ್ದೆ ಅಷ್ಟೇ ಮೇಡಮ್ ನನಗೆ. ಒಂದು ಬ್ಯಾಗಲ್ಲಿ ಒಂದು ತಟ್ಟೆ, ಒಂದು ಕಂಬಳಿ ಅಷ್ಟೇ ಇಟ್ಬಿಟ್ಟು, ಇದು ಹೋಗು ತೋರಿಸ್ಕೊ, ನಾನಂತೂ ತೋರಿಸಲ್ಲ, ಅದೇನೋ ಅವ್ರಿಗೆ ನನ್ನ ಮೇಲೆ.
ನೀನೇ ಹೋಗು ತೋರಿಸ್ಕೊ. ಹ್ಮ್ ಆಯ್ತು, ಏನ್ ಮಾಡಿದ್ರಿ ಆಮೇಲೆ ಅಲ್ಲಿಂದ?
ಆಮೇಲೆ ಹೋಗ್ದೆ ಮೇಡಮ್, ಅಲ್ಲಿಂದ ಹೋದೆ, ಅಡಿಗೆ ಇಳಿತೀನಿ, ಈ ಕಡೆ ಟೂ ರೋಡ್ ಇದೆ ಮೇಡಮ್, ಈ ಕಡೆಯಿಂದ ಹೋಗ್ತಾಯಿದೆ ಈ ಕಡೆಯಿಂದ ಹೋಗ್ತಾಯಿದೆ, ನಾನು ನಿಂತ್ಕೊಳಕ್ಕೆ ಶಕ್ತಿನೇ ಇಲ್ಲ.
ಹ್ಮ್
ಕೋಲು ಹಿಡ್ಕೊಂಡು ಆ ಬ್ಯಾಗ್ ಹಿಡ್ಕೊಂಡು ಹಿಂಗೆ ಅಳ್ಳ ಅಳ್ಳಾಡ್.
ಯಾರಾದ್ರೂ ಸಹಾಯ ಮಾಡಿದ್ರ ಆ ಸಂದರ್ಭದಲ್ಲಿ?
ಆಮೇಲೆ ಬಂದರು ಮೇಡಮ್, ಇವರು ಕಂಡಕ್ಟ್ರ್ ಬಂದು, ಯಾಕಮ್ಮ ಈ ಥರ ಸಾರ್, ಈ ಥರ ಇಲ್ಲ ಸಾರ್, ಹಿಂಗೆ ಹಿಂಗೆ ಅಂದೆ.
ಹ್ಮ್ ಹ್ಮ್
ಆಮೇಲೆ ಅಲ್ಲೊಂದು ಆಟೋಕ್ಕೆ ಹೋದ್ರು.
ಹ್ಮ್
ಆ ಆಟೋದವ್ರು ಕೇಳಿದೆ, ಅಣ್ಣ ಹಿಂಗೆ ಒಂಚೂರು ಹಾಸ್ಪಿಟ್ಲ್ ಅಲ್ಲೇ ಹೋಗಮ್ಮ ಅಂದರು.
ಹ್ಮ್
ಅಣ್ಣ ಆಗಲ್ಲ ಕಣಣ್ಣ ಅಂದೆ, ಕೇಳಿಕೊಂಡೆ.
ಹ್ಮ್
ಆಮೇಲೆ ಅಣ್ಣ ಒಂಚೂರು ಹೆಲ್ಪ್ ಮಾಡೋಣ, ಅಲ್ಲಿ ಹೋದೆ ಮೇಡಮ್. ಅದೇ ನನ್ನ ಬ್ಯಾಡ್ ಲಕ್ಕೇನೋ ಮೇಡಮ್ ಗೊತ್ತಿಲ್ಲ, ಅಲ್ಲಿ ಹೋದೆ ಡಾಕ್ಟ್ರುಗಳು ನೀನು ಇದಕ್ಕೆ ಕೆ ಸಿ ಜನರಲ್ಗೆ ಹೋಗಿ ಬಿ ಪಿ ಚೆಕ್ ಮಾಡ್ಕೊಂಬಂದು ನಾನು ಅಡ್ಮಿಟ್ ಮಾಡ್ಕೊಂಡು ಮಾಡೋಣ ಅನ್ಕೊಂಬಿಟ್ರು ಮೇಡಮ್. ಬೆಳಗ್ಗೆ ಏಳು ಗಂಟೆಗೆ ಹತ್ತೋಗಿರೋ ನಾನು ಅಲ್ಲಿ ಒಂದು ಗಂಟೆಗೆ ಇಳ್ದಿದ್ದೀನಿ.
ಹ್ಮ್
ಈಗ ನಾನು ಕೆ ಸಿ ಜನರಲ್ ಅದು ಎಲ್ಲೈತಂತ ನನಗೆ ಗೊತ್ತಿಲ್ಲ ಮೇಡಮ್. ನಿಜವಾಗ್ಲೂ ಓದಿದ್ದೀನಿ, ಆ ಕಡೆ ನಾನು ಓಡಾಡಿದ್ದಿಲ್ಲ.
ಕೈಯಲ್ಲಿ ಕಾಸು ಬೇರೆ ಇಲ್ಲ.
ಇಲ್ಲ.
ಹ್ಮ್
ಇವಾಗ ನಾನು ಏನಪ್ಪ ಮಾಡಲಿ, ದೇವ್ರ ನೆನೆಸ್ಕೊಂಡೆ ಮೇಡಮ್. ನಿಜವಾಗ್ಲೂ ದೇವ್ರ ನೆನೆಸ್ಕೊಂಡು ಅವಾಗ ನನಗೇನು ಏನೋ ಒಂದು ಹೊಟ್ಟೆ ಹಸಿತೈತೆ, ವಾಮಿಟ್ ಮಾಡಿ ಮಾಡಿ ನಾನು ಸುಸ್ತಾಗ್ಬಿಟ್ಟಿದ್ದೆ ಮೇಡಮ್.
ಹ್ಮ್ ಹ್ಮ್
ಉಸಿರು ಬ್ರೀತಿಂಗ್ ನನಗೆ ಆಗ್ತಾ ಇರಲಿಲ್ಲ, ನನಗೆ ತುಂಬ ಸುಸ್ತಾಗ್ತಾಯಿದೆ, ವಾಶ್ರೂಮ್ಗೆ ಹೋಗ್ಬೇಕು ಅಂತದೆ, ಅಲ್ಲಿ ಇಲ್ಲಿಲ್ಲ, ಈ ಕಡೆ ಹೋಗೋ ಯಾರು ಗೊತ್ತಿಲ್ಲ.
ಅಲ್ಲ, ಮನೇಲಿ ಒಂದ್ ಸ್ವಲ್ಪ ಜ್ವರ ಬಂದ್ರೇನೆ ಪಕ್ಕದಿಂದ ಎದ್ದೇಳಲ್ಲ ಈಗಿನ ಜನರು. ಅಂಥದ್ರಲ್ಲಿ ನೀವು ಒಂಟಿಯಾಗಿ ಹೋಗಿ ತೋರಿಸ್ಕೊಂಡು ಅಲ್ಲಿಂದ ಮತ್ತೆ ಬೇರೆ ಆಸ್ಪತ್ರೆಗೆ ಹೋಗ್ಬೇಕು ನೀವು ಅಲ್ಲಿಂದ.
ಹ್ಞೂ ಮೇಡಮ್, ಹಂಗೆ ಅಲ್ಲೇ ಹೋದೆ ಮೇಡಮ್.
ಹ್ಮ್
ಕೆ ಸಿ ಜನರಲ್ ತಿರ್ಗಾ ಮತ್ತೆ ನನ್ನ ಹತ್ರ ದುಡ್ಡಿಲ್ಲ, ನೂರು ರೂಪಾಯಿ ಅದು ಅಷ್ಟೇ ಮೇಡಮ್ ಇದ್ದಿದ್ದು. ಅದು ಟಿಕೆಟ್ ಟಿಕಿಟ ಮತ್ತು ಟಿಕೆಟ್ ಅದೆಷ್ಟು ಇಪ್ಪತ್ತೈದು ರೂಪಾಯಿ ಏನೋ ತೊಗೊಂಡ್ರು ಅಷ್ಟೇ ಕಂಡಕ್ಟ್ರು.
ಹ್ಮ್
ಯಾಕಮ್ಮ ನಿಮ್ಮಂಥವ್ರೆಲ್ಲ ಬರ್ತೀರಿ ನಮ್ಗೆ ಸಾಯೋಕ್ಕೆ ಅಂತ ಅವ್ರು ಬೈದರು. ಅಯ್ಯೋ ಬೈಕೊಂಡ್ಲಿ ಬಿಡು ಅಂದ್ಕೊಂಡು ಇಳ್ದು ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ದೆ ಮೇಡಮ್.
ಹ್ಮ್
ನಮ್ಮ ಅತ್ತಿಗೆ, ನೀನು ಹೋದರೆ ಆಸ್ಪತ್ರೆಗೆ ಹೋದ್ರೆ ನೀನು ಬರಬೇಡ, ಯಾವ್ದಾನ ಆಶ್ರಮಕ್ಕೆ ಹೋಗ್ಬಿಡು, ಇಲ್ಲ ನಿನ್ನ ಸಾಯಿಸ್ಬಿಡ್ತೀವಿ ನಾವು, ಅಯ್ಯೋ ಬಂದರೆ ನೀನು ಸಾಯಿಸ್ಬಿಡ್ತೀವಿ.
ಬಂದ್ರೆ
ಅವನು ಗೆಟೌಟ್ ಇನ್ ಮಯೋಸು ನಮ್ಮ ಅಣ್ಣನ ಮಗ, ಬಿ ಎ ಓದಿಸ್ನಲ್ಲ ಮೇಡಮ್, ಅವನು ಏ ಜಾಡ್ಸ್ ಓದ್ಬಿಟ್ಟು ಇವ್ರಿಗೆ ಇವ್ಳಿಗೆ ಆಚೆಗೆ ಹಾಕ್ಬಿಡ್ರಿ, ಇವ್ರಿಗೇನು ಹಾಗೆಲ್ಲ ಬ್ಯಾಡ್ ವರ್ಡ್ಸ್ ಎಲ್ಲ ಬೈಯೋರು ಮೇಡಮ್. ಹೆಂಗೆ ನಾನು
ಹ್ಮ್ ನೀವು ಒಂದ್ ಟೀಚರ್ ಆಗಿರುವಂಥವ್ರು, ಕೆಲಸ ಮಾಡಿ ದುಡಿತಾ ಇದ್ದಂಥವ್ರು, ಅಂಥವ್ರಿಗೆ ಇದೆಲ್ಲ ಕೇಳೋದಕ್ಕೆ ಎಷ್ಟು ನೋವಾಗಿರುತ್ತೆ ಅಲ್ವಾ?
ದುಡಿತಿದ್ದೆ ಮೇಡಮ್. ಹ್ಞೂ ಏ ಬ್ಯಾಡ. ಆಮೇಲೆ
ಆಮೇಲೆ ತೋರ್ಸ್ಕೊಂಡ್ರಲ್ಲ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಡ್ಮೇಲೆ?
ಅಲ್ಲಿ ತೋರ್ಸ್ ತೋರಿಸ್ಕೊಂಡೆ ಮೇಡಮ್.
ಹಾ ಮುಂದೆ
ಅಲ್ಲಿ ಅಲ್ಲಿ ತೋರಿಸ್ಕೊಂಡೆ. ಅಲ್ಲಿ ಸ್ವಲ್ಪ ಟ್ರೀಟ್ಮೆಂಟು ನನಗೆ ನನ್ಗೆ ಏನಪ್ಪ ಇದು, ಸೊ ಅವರು ಎಲ್ಲ ಫಿಸಿಯೋಥೆರಪಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟೆಲ್ಲ ಇದು ಮಾಡಿದ್ರು.
ಹ್ಮ್ ಹ್ಮ್
ಒಂದು ಸ್ವಲ್ಪ ಪರವಾಗಿಲ್ಲ, ಒಂಚೂರು ಹಂಡ್ರೆಡ್ ಪರ್ಸೆಂಟಲ್ಲಿ ಪರವಾಗಿಲ್ಲ, ಒಂದು ಫಿಫ್ಟಿ ಪರ್ಸೆಂಟು.
ಹ್ಮ್
ಆಮೇಲೆ ಮತ್ತು ನಾನು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಡಿಸ್ಚಾರ್ಜ್ ಮಾಡಿಬಿಟ್ರು ಮೇಡಮ್. ಹದಿನೈದು ದಿವಸ ಅಷ್ಟೇ ಇಟ್ಕೊಂಡಿದ್ದು.
ಹ್ಮ್ ಹ್ಮ್
ಅಲ್ಲಿ ಯಾರಾನ ಒಬ್ರು ಇರಬೇಕು ಮೇಡಮ್, ಅಲ್ಲಿ ಯಾರು ಟ್ರೀಟ್ಮೆಂಟ್ ಕರೆಕ್ಟಾಗಿ ಲೆವೆಲಾಗಿ ಕೊಡ್ಬೇಕು, ಅಲ್ಲಿ ಯಾರನ್ನ ಒಬ್ರು ಇರಬೇಕು.
ಹ್ಮ್ ಹ್ಮ್ ಮನೆಯವ್ರು ಯಾರಾದ್ರೂ ಒಬ್ರು ಜೊತೆಗಿದ್ದು ಹೇಳ್ಬೇಕು.
ಈಗ ಒಬ್ರು ಇದ್ರೆ ಹೇಗಿದ್ರೆ ಅವ್ರು ಟ್ರೀಟ್ಮೆಂಟ್ ಎಲ್ಲ ಕೊಡೋಕ್ಕೆ ಹಂಗೆ ಮಾಡಿದ್ರೆ ಈಗ ನಾನು ಈಗ ಯಾರಿಗೂ ಯಾರು ಕೇಳೋಕೆ ಹೋಗ್ಲಿ ಮೇಡಮ್.
ಹೌದು. ಹ್ಮ್ ಹೌದು.
ನಾವು ಇರೋರೇ ನಾವು ಅಕ್ಕ ತ ಅಣ್ಣ ತಮ್ಮ, ಅಕ್ಕ ಅಣ್ಣ ಅಕ್ಕ ಅಣ್ಣ ಅಂದ್ಕೊಂಡೆ ಮೇಡಮ್.
ಹ್ಮ್ ಹ್ಮ್
ಆಮೇಲೆ ಡಿಸ್ಚಾರ್ಜ್ ಮಾಡಿದ್ರು ಮೇಡಮ್. ಡಿಸ್ಚಾರ್ಜ್ ಮಾಡಿದ್ರು, ಹದಿನೈದು ದಿವ್ಸಕ್ಕೆಲ್ಲ ಡಿಸ್ಚಾರ್ಜ್ ಮಾಡಿಬಿಟ್ರು.
ಹ್ಮ್
ಈಗ ನನಗೆ ಡಾಕ್ಟ್ರಿಗೆಲ್ಲ ಕೇಳಿಕೊಂಡೆ ಮೇಡಮ್, ಮೇಡಮ್ ಭಾಗ್ಯಶ್ರೀ ಅಂತ, ಮೇಡಮ್ ನನಗೆ ಯಾವ್ದಾನ ಒಂದು ಆಶ್ರಮ ತೋರಿಸ್ಬಿಡಿ ಮೇಡಮ್, ನಾನು ಹೋಗ್ತೀನಿ. ನಮ್ಮ ಅತ್ತಿಗೆ ಬರಬೇಡ, ಬಂದರೆ ನಿನ್ನನ್ನು ಸಾಯಿಸ್ಬಿಡ್ತೀವಿ, ಇಲ್ಲಾಂದರೆ ಅಲ್ಲಿ ಕಟ್ಟೆಗೆ ಬಿದ್ದು ಕಟ್ಟೆಗೆ ಬಿದ್ದೋಗ್ಬಿಡು, ಇಲ್ಲ ಯಾವ್ದಾನ ಇದೋಗುತ್ತಲ್ಲ ಮೇಡಮ್, ಕಾರ್ ಹೋಗ್ತೈತೆ ಅಲ್ಲಿ ಅಡ್ಡ ಹೋಗ್ಬಿಡು, ದುಡ್ಡನ್ನು ನಮ್ಗೆ ಬರುತ್ತೆ.
ಹ್ಮ್ ಹ್ಮ್ ಅಂದ್ರೆ ನೀ ಏನಕ್ ಬದುಕ್ತೀಯಾ, ಸತ್ತೋಗ್ಬಿಡು ಅಂತ ಹೇಳೋರು ನಿಮ್ ಮನೆಯವರು.
ಹಾಗೆ ನಾನು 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 ಹಿಂಗಾಗಿರೋದಕ್ಕೆ ಮೇಡಮ್ ಅವ್ರಿಗೆ ಒಂಥರ
ಹ್ಮ್.
ಇದು ಅವ್ರಿಗೆ ಏನು ಅವ್ರಿಗೆ ಗೊತ್ತಿಲ್ಲ.
ಅಲ್ಲ, ಆಗಿದ್ ಒಂದ್ ಕೈ ಬೇರೆ ಕೆಲ್ಸಾನು ಮಾಡ್ತಿದ್ರಿ ಅಲ್ವಾ ನೀವು?
ಮಾಡಿ ಈ ಆಗಿರೋ ನಂದು ಇದು ಪಾಪ ಪಾಪ ಥರ ಏನೋ ಪಾಪ ಥರ ಪಾಪ ಥರ ದುಡಿತಿದ್ದೆ.
ಅಲ್ವಾ? ಹ್ಮ್. ಮನೆಯಲ್ಲಿ. ಹ್ಮ್. ಸರಿ, ಆಸ್ಪತ್ರೆಯಲ್ಲೆಲ್ಲ ಚಿಕಿತ್ಸೆ ತಗೊಂಡ್ಮೇಲೆ ನೀವು ಮನೆಗ್ ಹೋಗ್ಲಿಲ್ಲ ಹಾಗಾದ್ರೆ?
ಇಲ್ಲ ಮೇಡಮ್.
ಹಾ.
ಆಮೇಲೆ ಅಲ್ಲಿಂದ ನನ್ನ ಪಕ್ಕದಲ್ಲಿ ಒಬ್ಬರು ದಮಯಂತಿ ಅಂತ ಒಂದು ಅಜ್ಜಿ ಬರೋ ಇದ್ದರು ನನ್ನ ಪಕ್ಕದಲ್ಲಿ. ದಮಯಂತಿ ಅಂತ ಒಬ್ರು ಅಜ್ಜಿ ಅಡ್ಮಿಟ್ ಆದರು. ಅವ್ರಿಗೂ ಏನೋ ಲೆಗ್ ಪೇಯ್ನ್ ಅಂತ ಬಂದು ದಮಯಂತಿ ಅಂತ ಅಜ್ಜಿ ಬಂದರು.
ಹ್ಮ್.
ಅಜ್ಜಿ ಹತ್ರ ಹೇಳ್ಕೊಂಡೆ, ನೋಡಿ ಇವ್ರಿಗೆ ಅಜ್ಜಿ ನನಗೆ ಯಾವ್ದಾನ ಒಂದು ಆಶ್ರಮ ಇದ್ದರೆ ತೋರ್ಸು ಅಜ್ಜಿ ಮಾಡಿ ಅಂತ.
ಹ್ಮ್.
ಆಮೇಲೆ ಯೋಗೇಶ್ ಅಣ್ಣವ್ರ ದೇವ್ರ ದಯದಿಂದ ಯೋಗೇಶ್ ಅಣ್ಣವ್ರದ್ದು ಒಂದು ವಿಡಿಯೋ ಮಾಡಿ ತೋರಿಸಿ ನೋಡಿ, ನೆಲಮಂಗಲದಲ್ಲಿ ಸೊಂಡಕೊಪ್ಪದ ಹತ್ರ ಒಂದು ಯೋ ಜನಶ್ರೀ ಅಂತ ಒಂದು ಹಾಸ್ಪಿಟ್ಲ್ ಇದೆ ಯೋಗೇಶ್ ಅಣ್ಣ ಅಂತ, ನೀನು ಅಲ್ಲಿ ಹೋಗು,
ಹ್ಮ್. ಹ್ಮ್.
ಇದು ಮಾಡ್ತಾರೆ ನೋಡ್ಕೊತಾರಮ್ಮ, ನೀನಿಲ್ಲ ಅಲ್ಲಿ ಇಲ್ಲಿ ನೀನು ಹೋಗಿ ಅಲ್ಲಿ ಸಾಯೋಕ್ಕಿಂತ ಅಲ್ಲೇ ಸತ್ತೋಗ್ಬಿಡು, ಹೆಂಗೋ ನೆಮ್ಮದಿಯಾಗಿ ಮಣ್ಣು ಮಾಡ್ತಾರೆ ಹಂಗೆಲ್ಲ ಅಂದರು ಮೇಡಮ್.
ನೋಡ್ಕೋತಾರೆ ಅಂತ ಹೇಳಿದ್ರಾ? ಹ್ಮ್.
ನಾನೇನು ಬೇಜಾರು ಮಾಡ್ಕೊಳ್ಳಿಲ್ಲ.
ಹ್ಮ್.
ಆಮೇಲೆ ಆಯಿತು ಅಂದ್ಬಿಟ್ಟು
ಅಲ್ಲ, ಮನೆಯವ್ರು ಯಾರು ಇಲ್ಲ ಅಂತ ಕೈ ತೊಳ್ಕೊಂಡಾಗ ಯೋಗೇಶ್ ಅವ್ರು ನಿಮ್ಗೆ ಬಂದ್ರು ನೋಡಿ ನೆರವಿಗೆ ಅಲ್ವಾ?
ನಿಜವಾಗ್ಲೂ ದೇವ್ರು ನಡೆದಾಡೋರು ದೇವ್ರ ದೇವ್ ದೇವ್ರ ದಯೆಯಿಂದ ಮೇಡಮ್.
ಹ್ಮ್.
ಅವ್ರ ಬಗ್ಗೆ ಹೇಳ್ತೀನಿ ಒಂದು ನಿಮಿಷ.
ಹ್ಮ್.
ಆಮೇಲೆ ಅಲ್ಲಿಂದ ಡಿಸೈಡ್ ಮಾಡಿದೆ, ಅವರೆಲ್ಲ ನನ್ಗೆ ದುಡ್ಡಿಲ್ಲ ಬರೋಕ್ಕೆ.
ಹ್ಮ್.
ಇನ್ನೊಬ್ಬರು ಆಂಟಿ ರಾಜೇಶ್ವರಿ ಆಂಟಿ ಅಂತ, ಅವರೇ ನನಗೆ ಒಂದು ಫೈವ್ ಹಂಡ್ರೆಡ್, ಅಲ್ಲಿರೋರೆಲ್ಲ ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತು ಎಲ್ಲ ಕೊಟ್ಟರು ಮೇಡಮ್.
ಹ್ಮ್. ಹ್ಮ್.
ನನಗೆಲ್ಲ ಒಂದು ಮುನ್ನೂರು ನಾನ್ನೂರು ರೂಪಾಯಿ ದುಡ್ಡು ಮಾಡ್ಕೊಂಡೆ.
ಹ್ಮ್.
ಅದು ಇಕ್ಕೊಂಡೆ ಬಂದಿದ್ದೆ. ಇಕ್ಕೊಂಡು ಆಮೇಲೆ ನಾನು ಇಲ್ಲ ಇಲ್ಲ ನಾನು ಹನ್ನೊಂದು ಗಂಟೆಗೆ ನಾನು ಬಸ್ ಸ್ಟ್ಯಾಂಡಿಗೆ ಬಂದು ಕೂತ್ಕೊಂಡೆ ಮೇಡಮ್.
ಫೋನ್ ಮಾಡಿದ್ರಾ ಯೋಗೇಶ್ ಅವ್ರಿಗೆ ನೀವು? ಮತ್ತೆ ಯಾರು ಯಾರು ಹೆಂಗೆ ಬಂದ್ರಿ ಅಲ್ಲಿಂದ? ಓಕೆ.
ಹನ್ನೊಂದು ಗಂಟೆಗೆ ಬಂದೆ. ಆಮೇಲೆ ಇಷ್ಟೊತ್ತಲ್ಲಿ ತಕ ಇಲ್ಲಿ ನಾನು ಯಾವ ಆಟೋ ಕೇಳಿದ್ರು ನಾನು ಬರಲ್ಲ ನಾನು ಬರಲ್ಲ ಅಂತಾರೆ.
ಹ್ಮ್.
ನನ್ಗೆ ಹತ್ತೋಕೆ ಹೋದ್ರೆ ಹಿಂದಕ್ಕೆ ಬಿದ್ದೋಗ್ತೀನಿ, ಆಗ್ತಾನೆ ಇಲ್ಲ ಮೇಡಮ್. ನನ್ಗೆ ಬೆಳಗ್ಗೆ ಇವ ಅಲ್ಲಿ ಏಳು ಗಂಟೆಗೆ ಹಾಸ್ಪಿಟ್ಲಿಗೆ ಹತ್ತಿದ್ದು ನಾನು ಊಟನೇ ಮಾಡಿರಲಿಲ್ಲ ಮೇಡಮ್, ಊಟನೂ ಏನೂ ತಿಂದಿರಲಿಲ್ಲ ಮೇಡಮ್.
ಹ್ಮ್. ಹ್ಮ್.
ಆಗ ಹತ್ತಿ ಅವ್ರು ಯಾರೋ ಇನ್ನೊಬ್ರು ಯಾರೋ ಒಂದು ಆಟೋ ಇದ್ದರು, ಅಣ್ಣ ಆಟೋ ಒಂಚೂರು ಅಲ್ಲೇ ಸೊಂಡಕೊಪ್ಪದ ಆಶ್ರಮ ಐತೆ ಅಣ್ಣ, ಬಿಟ್ರಣ್ಣ ಒಂದು ಸ್ವಲ್ಪ ಅಂತ. ಮುನ್ನೂರು ರೂಪಾಯಿ ಕೊಡ್ತೀಯಾ ಬಿಡ್ತೀನಿ ಅಂದರು.
ನಿಮ್ಮನ್ನು ಅವಸ್ಥೆ ನೋಡಿನೂ ಕೂಡ ಅಷ್ಟ್ ಕೇಳಿದ್ರು.
ಹ್ಞೂ ಮುನ್ನೂರು ರೂಪಾಯಿ ಕೊಡ್ತೀಯಾ ಬಿಡ್ತೀನಿ ಅಂದರು.
ಹ್ಮ್. ಹ್ಮ್.
ಆಮೇಲೆ ಆಯ್ತಣ್ಣ ನಿಮ್ಮ ಕಾಲಿಗೆ ಬೀಳ್ತೀನಿ. ಒಂದು ಆರೂವರೆ ಆರೂವರೆ ಮೇಲೆ ಆಗ್ಬಿಟ್ಟಿದೆ ಮೇಡಮ್. ಹೊಟ್ಟೆ ಹಸಿತೈತೆ, ತಲೆ ನೋವ್ತೈತೆ, ಅಲ್ಲಿ ವಾಮಿಟ್ ಮಾಡ್ಕೊಂಬಂದೆ. ನಾನು ಚಿಂತಾಜನಕ ಆಗ್ಬಿಡ್ತು ಮೇಡಮ್. ನಾನು ಇರೋದೇ ಬೇಡ, ಸತ್ತೋಗ್ಬಿಡೋಣ ಅನ್ಸ್ಬಿಡ್ತು. ಯಾರಿಗೂ ಹಿಂಗ್ತೀರ ಒಂದು ಗ್ಲಾಸ್ ನೀರು ಇಸ್ಕೊಂಡು ಬಾಟ್ಲಿ ನೀರು ಕುಡಿಯೋಂಗಿಲ್ಲ, ಇಲ್ಲ ಯಾರಿಗಾನ ಒಂದು ಎಲ್ಪ್ ಕೇಳೋಂಗಿಲ್ಲ, ನಮ್ಮಂಥವ್ರು ಯಾರೂ ಇಲ್ಲ ಮೇಡಮ್.
ಅನ್ಸಿರತ್ತೆ ಅಲ್ವಾ ಆಗ ನೋಡಿ, ಕೈ ತುಂಬಾ ಸಂಬಳ ತಗೋತಾ ಇದ್ದೋಳು ಹಿಂಗಾದಾಗ ಯಾರು ಬರ್ಲಿಲ್ಲ.
ಸತ್ತೋಗ್ಬಿಡು. ಹತ್ತು ಸಾವಿರ ರೂಪಾಯಿ ಸಂಬಳ ತೆಗೆದಿದ್ದೆ ಮೇಡಮ್ ನಾನು, ಹತ್ತು ಸಾವಿರ ರೂಪಾಯಿ ಸಂಬಳ ತೆಗೆದಿದ್ದೀನಿ. ಆಮೇಲೆ ಇಲ್ಲಿಂದ ಬಂದೆ ಮೇಡಮ್, ಬಂದೆ. ಆಮೇಲೆ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಲೆಟ್ರ್ ಮಾಡಿಸ್ಕೊಂಬರ್ಬೇಕಮ್ಮ ಅಂದರು. ಮತ್ತೆ ಹೋದೆ, ಮತ್ತೆ ಹೋಗಿ ಅಣ್ಣ ಲೆಟ್ರ್ ಮಾಡಿಸ್ಕೊ, ನಾನು ಪೊಲೀಸ್ ಸ್ಟೇಷನ್ಗೆ ಬರೋಲ್ಲಮ್ಮ, ನೀನು ಬೇಕಾದ್ರೆ ಹೋಗು, ನಾನು ನಾನು ಈಚೆ ನಿಂತಿದ್ದೀನಿ ಅಂದರು.
ಹ್ಮ್
ಅಣ್ಣ ನಾನು ಹೋಗ್ತೀನಣ್ಣ, ಹೆಂಗೋ ಆತ ಇಷ್ಟೇ ವ್ಯವಸ್ಥೆ ಮಾಡಿದ್ದೀನಿ, ಹೋಗ್ತೀನಣ್ಣ ಅಂತ ಬ್ಯಾಗ್ ಎತ್ಕೊಂಡು ತಿರ್ಗಾ ನಾನು ಹೋದೆ.
ಹ್ಮ್
ಬಂದು ಹಿಂಗೆ ಎತ್ಕೊಂಡು ಎತ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗ್ದೆ ಮೇಡಮ್. ಅಲ್ಲಿ ನಿಮ್ಮಂಗೆ ಒಬ್ಬರು ದೇವ್ರಂಗೆ ಸವಿತಾ ಮೇಡಮ್ ಅಂತ ಇದ್ದರು, ಎಸ್ ಹೆಡ್ ಕಾನ್ಸ್ಟೇಬಲ್.
ಹ್ಮ್
ನಾನು ಹೋಗಿ ಕೂತ್ಕೊ ಅಲ್ಲಿ ಹತ್ತಿದೆ. ಯಾರಮ್ಮ ಅಂತ, ಮೇಡಮ್ ನಾನು ಹಿಂಗೆ ಹಿಂಗೆ ಮೇಡಮ್ ಹಿಂಗೆ ಬಂದಿದ್ದೀನಿ, ಇಲ್ಲ ಆಶ್ರಮಕ್ಕೆ ಬಿಟ್ಬಿಡಿ ಮೇಡಮ್, ನನಗೆ ಯಾರೂ ನೋಡ್ಕೊಂಡಿರಲಿಲ್ಲ, ನಾನು ಆಶ್ರಮಕ್ಕೆ ಹೋಗ್ತೀನಿ ಬಿಟ್ಬಿಡಿ ಮೇಡಮ್ ಅಂದರು.
ಹ್ಮ್
ಅವರು ನಾನು ಏನು ಇದು ಮಾಡಿದ್ನಿ ಹಂಗೆ ಗೊತ್ತಿರಲಿಲ್ಲ ಮೇಡಮ್. ಆಮೇಲೆ ಏನು ತಿಂದೆ, ನನ್ನ ಮುಖ ನೋಡಿ ಏನು ಏನು ತಿಂದಮ್ಮ ಅಂದ್ರೆ, ಮೇಡಮ್ ನಾನು ಅಲ್ಲಿ ಆಸ್ಪತ್ರೆಯಲ್ಲಿ ಏಳು ಗಂಟೆಗೆ ಹತ್ತಿದ್ದೆ ಮೇಡಮ್. ನಾನು ಮೇಡಮ್ ಮಳೆ ಗಿಳೆ ಬಂದುಬಿಟ್ರೆ ಎಲ್ಲಿ ಹೋಗೋದು, ಯಾತ ಹೋಗೋದು, ಹೊತ್ತು ಬೇಗ ಹೋಗ್ಬಿಟ್ರೆ ಎಲ್ಲನೂ ಹೋಗ್ಬೋದಲ್ಲ ಅಂತ ನಾನು ಬೇಗ ಎದ್ಬಿಟ್ಟು ಬಂದ್ಬಿಟ್ಟೆ ಮೇಡಮ್. ಆಮೇಲೆ ಅವರು ಆಯ್ತಮ್ಮ ನೀನು ಕೂತ್ಕೋ ಅಂದ್ಬಿಟ್ಟು, ಅವ್ರು ನಾನು ಬರೀತೀನಿ ಕೂತ್ಕೊಮ್ಮ ಅಂತ ಅವ್ರು ಯಾರೋ ಪಿ ಸಿ ಅವ್ರಿಗೆ ಯಾರಿಗೋ ಹೇಳಿ ದೋಸೆ ತರಿಸ್ಕೊಟ್ರು ಮೇಡಮ್.
ಹ್ಮ್
ದೋಸೆ ತರಿಸ್ಕೊಟ್ರು. ಸಾಕೇನಮ್ಮ ದೋಸೆ ಅಂದರು. ಏನೋ ತರಿಸ್ಕೊಡಿ ಮೇಡಮ್. ನಾನು ನಿಜವಾಗ್ಲೂ ಯಾವ ಥರ ತಿಂದೆ ಅನ್ನೋದು ನನಗೆ ಗೊತ್ತಿಲ್ಲ ಮೇಡಮ್. ಹಂಗೆ ತಿಂದ್ಬಿಟ್ಟೆ. ನನಗೆ ತುಂಬ ತುಂಬ ಆಗಿತ್ತು ಮೇಡಮ್.
ಹೊಟ್ಟೆ ಬೇರೆ ಹಸ್ದೋಗಿತ್ತು.
ಆಮೇಲೆ ತಿಂದೆ.
ಹ್ಮ್
ಇನ್ನೂ ಬೇಕೇನು ಮೇನ ಅಂದ್ರೆ, ಬೇಡ ಮೇಡಮ್, ತುಂಬ ಧನ್ಯವಾದ ಮೇಡಮ್ ಅಂದೆ. ಕಾಫಿ ಕೊಡು ಮೇಡಮ್, ಬೇಡ ಮೇಡಮ್ ಸಾಕು ಅಂತ ಹೆಸ್ರು ಕೇಳ್ಕೊಂಡು. ಆಮೇಲೆ ನಾ ನೀನು ಸಿದ್ಧಗಂಗಾ ಮಠದಲ್ಲಿ ಹೋಗಿ ನೋಡು ಸ್ವಾಮೀಜಿಯವ್ರನ್ನ, ಅವ್ರನ್ನೂ ನೆನೆಸ್ಕೊಂಡು ಅವ್ರ ಸ್ವಾಮೀಜಿಗಳ್ನ. ಆಮೇಲೆ ಅವರು ಆಟೋ ಮಾಡಿ, ಅವರೇ ನನಗೆ ಆಟೋ ಮಾಡಿ ಇಲ್ಲಿ ಕಳಿಸ್ಕೊಟ್ರು ಮೇಡಮ್.
ಹ್ಮ್
ಏಳು ಗಂಟೆ ಆಗಿತ್ತು ಮೇಡಮ್ ನಾನು ಇಲ್ಲಿಗೆ ಬಂದಾಗ. ಅಲ್ಲಿ ಏಳು ಗಂಟೆಗೆ ಇಲ್ಲಿ ಏಳು ಗಂಟೆಗೆ ಬಂದೆ ಮೇಡಮ್. ಆಮೇಲೆ ಅಲ್ಲೊಂದು ಅಜ್ಜಿ ನನಗೆ ಶೂ ಕೊಡಿಸಿದ್ರು ಮೇಡಮ್.
ಹ್ಮ್
ಕಾಲಲ್ಲಿ ಆಗಲ್ಲ ಅಂತ ಶೂ ಕೊಡಿಸಿದ್ರು. ನನಗಿಲ್ಲಿ ಹತ್ತಕ್ಕಾಗಲಿಲ್ಲ ಮೇಡಮ್, ಬಂದಿದ್ದ ತಕ್ಷಣ ಇಲ್ಲಿ ಹತ್ತಕ್ಕಾಗಲಿಲ್ಲ.
ಹ್ಮ್
ಯೋಗೇಶ್ ಅಣ್ಣ ನಿಜವಾಗ್ಲೂ ದೇವ್ರ ಮೇಡಮ್. ಅವರು ಇಲ್ಲಿ ಹತ್ತಕ್ಕಾಗಲ್ಲ. ಅವರು ಏಳು ಗಂಟೆಗೆ ನನಗೆ ಶೂ ಬಿಚ್ಚಿ ನನ್ನ ಕೈ ಹಿಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಹತ್ತು ಹತ್ತಿಸ್ಕೊಂಡು ಕರ್ಕೊಂಡೋಗಿದ್ರು.
ಹ್ಮ್ ನಾವು ನೋಡಿದ್ವಿ, ಇಲ್ಲೇ ಇಷ್ಟಕ್ಕೆ ಹತ್ತಕ್ಕೆ ಒದ್ದಾಡ್ತಾ ಇದ್ವಿ, ಅವರೇ ಹತ್ಸಿದ್ದು.
ಹತ್ತ ಹತ್ತಕ್ಕೆ ಅವರೇ ಹತ್ತಿಸಿ ಶೂ ಬಿಚ್ಚಿದ್ರು ಮೇಡಮ್.
ಹ್ಮ್
ನನ್ನ ಕಾಲಿಂದ ಶೂ ಬಿಚ್ಚಿದ್ರು ಮೇಡಮ್.
ಹ್ಮ್
ನಮ್ಮ ಮನೆಯವರೆಲ್ಲ ಸ್ನಾನ ಮಾಡೋಕೆ ನೈಟಿ ಹಾಕೊಳಕ್ಕಾಗಲ್ಲ ಮೇಡಮ್, ನನ್ನ ಕೈಲಿ ಹಾಕೋಕ್ಕಾಗಲ್ಲ, ಒಂಚೂರು ಭಾರಕ್ಕೆ. One hour one half an hour ನಾನು ವಾಶ್ರೂಮಲ್ಲೇ ನಿಂತಿ, ಬಚ್ಚಲ ಮನೇಲಿ ನಿಂತಿದ್ದೀನಿ, ಬಾತಿಂಗ್ ರೂಮಲ್ಲಿ ಬಂದು ಆಗ್ತಿರಲಿಲ್ಲ ಮೇಡಮ್, ಹಂಗೆ ನಿಂತ್ಕೊತಾ ಇದ್ದೆ.
ಹ್ಮ್
ಇಲ್ಲಾಂದರೆ ನೋಡಿರಿ ಮಂಜಕ್ಕವ್ರು ಯಾರನ್ನ ಬರ್ತಾನೆ, ಅವ್ರ ಅವರಮ್ಮ ತ ಅವ್ರ ತಾಯಿ ಹಾಕ್ತಾರೆ ಮೇಡಮ್.
ಯಾರೋ ಒಬ್ರು ಇರ್ತಾರೆ, ಹೆಲ್ಪ್ ಮಾಡ್ತಾರೆ.
ಅವ್ರ ತಾಯಿ ಇಲ್ಲೇ ಇರ್ತಾರೆ, ಹಾಕ್ತಾರೆ.
ಹ್ಮ್
ಮಂಜಕ್ಕನೂ ಒಂದೊಂದು ದಿವಸ ಬಂದು ಹಾಕಿ ಕೊಡ್ತಾರೆ ಮೇಡಮ್. ಯಾವುದಿದ್ರು ಎಲ್ಪ್ ಮಾಡಿ ನೋಡಿರಿ. ಮನೆ ದಿವಸ ಎಲ್ಲರಿಗೂ ಸ್ವೆಟ್ರು ಸ್ವೆಟ್ರು ಟೋಪಿ ಎಲ್ಲ ಕೊಟ್ಟರು ಮೇಡಮ್.
ಹ್ಮ್ ಚಳಿ ಅಲ್ವಾ ಇವಾಗ, ಅದಕ್ಕೆ.
ಟೋಪಿ ಹ್ಞೂ ಅವರು ಟೋಪಿ ಕಟ್ಟಿದ್ರು, ಸ್ವೆಟ್ರ್ ಹಾಕಿದ್ರು ಅವರು. ನಾನು ಬಿಚ್ಚೇ ಇಲ್ಲ, ಹಂಗೆ ಇರ್ತದೆ.
ಹ್ಮ್ ಹ್ಮ್.
ಎಲ್ಪ್ ಮಾಡಿ ಮೇಡಮ್ ಅವರಂತೂ ತುಂಬ ಚೆನ್ನಾಗಿ.
ಸೊ ಇಲ್ಲಿ ಬಂದ್ಮೇಲೆ ನೀವು ಮನೇನ ನೆನ್ಪ್ ಮಾಡ್ಕೊಳ್ತಾ ಇಲ್ಲ, ಬೇಡ ಒಳ್ಳೇದೇ ಆಯ್ತು ಅಲ್ಲಿ ಬಿಟ್ಟು ಬಂದಿದ್ದು ಅನ್ಸಿದ್ಯಾ?
ನಮ್ಮ ತಾಯಿ ಇಲ್ಲ ಮೇಡಮ್, ಬಿಟ್ಬಿಟ್ಟೆ ಮೇಡಮ್. ಅವ್ರದ್ದೆಲ್ಲ ನಂಗೆ ಸವಾಸನೇ ಬೇಡ ಮೇಡಮ್.
ಹ್ಮ್ ಹ್ಮ್.
ದೇವರೊಬ್ಬರು ಇದ್ದಾರೆ, ಯೋಗೇಶಣ್ಣ ಅಂತ ತಂದೆ, ಮಂಜಕ್ಕನ ತಾಯಿ, ಯಾರೂ ಇಲ್ಲ ಮೇಡಮ್.
ಅವರು ನಿಮ್ಮನ್ನ ಸಂಪರ್ಕಿಸೋ ಪ್ರಯತ್ನ ಮಾಡ್ಲಿಲ್ವಾ? ಎಲ್ಲಿದ್ದಾರೆ ಏನು ತಿಳ್ಕೊಳ್ಳೇ ಇಲ್ಲ.
ಬಂದೇ ಇಲ್ಲ ಮೇಡಮ್. ಅದಾಗೆ ನನ್ನ ಸ್ಟೂಡೆಂಟ್ ಒಬ್ಬ ಬಂದಿದ್ದ ಮೇಡಮ್.
ಹೌದಾ?
ನನ್ನ ಸ್ಟೂಡೆಂಟ್ ಇಂಜಿನಿಯರಿಂಗ್ ಮಾಡ್ತಾಯಿದ್ದಾನೆ ಮೇಡಮ್.
ಹ್ಮ್. ನೋಡಿ. ಹ್ಮ್. ಏನ್ ಹೇಳಿದ್ರು ಬಂದು?
ಬಂದಿದ್ದ ಸಚಿನ್ ಬಂದು, ಮಿಸ್ ಏನು ಮಿಸ್ ಹಿಂಗೆ ಅಂತ ಅಂದರು.
ಹ್ಮ್. ಅವ್ರಿಗೆ ಹೆಂಗ್ ಗೊತ್ತಾಯ್ತು ನೀವ್ ಇಲ್ಲಿರೋದು?
ಮಂಜಕ್ಕನ ಕರ್ಕೊಂಬಂದು ವಿಡಿಯೋಸ್ನೆಲ್ಲ ಮಾಡಿದ್ರಲ್ಲ.
ಓಕೆ, ಅದನ್ನ ನೋಡಿ ಬಂದಿರೋದು.
ಇನ್ನೊಂದು ದಿವಸ ಎಲ್ಲ ನಮ್ಮ ಗ್ರೂಪವ್ರು ಬರ್ತೀವಿ ಅಂತ ಅಂದರು ಮೇಡಮ್.
ಹ್ಮ್.
ಬರ್ತೀನಿ ಅಂತ ಅಂದ್ರೆ ಒಂದು ಎರಡು ಸಲ ಮೂರು ಸಲ ಬಂದು ಹೋಗಿದ್ರು ಮೇಡಮ್.
ಹ್ಮ್.
ಬಂದೋಗಿ ನನ್ನ ನನಗೆ ನಾನು
ಏನ್ ಅನ್ಸುತ್ತೆ ನಿಮ್ಗೆ? ಇಷ್ಟು ಜನಕ್ಕೆ ನಾನು ವಿದ್ಯೆ ಕೊಟ್ಟಿದ್ದೀನಿ, ಎಲ್ಲರನ್ನೂ ನೋಡ್ಕೊಂಡಿದ್ದೀನಿ ಮನೆಯಲ್ಲಿ, ಇವತ್ತು ಈ ಪರಿಸ್ಥಿತಿಗೆ ಬಂದ್ ನಾನು.
ಈಗ ಕಾಲು ಮುಗಿದ್ಬಿಟ್ಟು ಹೋದೆ ಮೇಡಮ್. ನನಗೆ ತುಂಬ ಖುಷಿಯಾಗಿತ್ತು.
ಹ್ಮ್.
ಅವ್ನು ಜಾಸ್ತಿ ತೀಟೆ ಮಾಡ್ತಿದ್ದ. ನಾವೇ ಒಂದೊಂದು ದಿವಸ ಬರ್ಕೊಡು ಹೊಡಿಯೋದು ಮಾಡೋದೆಲ್ಲ ಮಾಡ್ತಿದ್ದೆ. ಅವ್ನಿಗೆ ಹೊಡಿಯೋದೇ. ಆಮೇಲೆ ನಾನು ಒಂದು ಪೊಯಮ್ ಹೇಳ್ಕೊಟ್ಟಿದ್ದೀನಿ ಮೇಡಮ್. ಅವ್ನು ಪೊಯಮ್ ಹೇಳ್ದ, ಹಿಂದಿ ಒಳಗೆ ಹೇಳ್ಕೊಟ್ಟಿದ್ವಿ ಪೊಯಮ್ ಹೇಳಿದ.
ಹ್ಮ್.
ಆ ಪೊಯಮ್ ಹೇಳ್ದ, ನನಗೆ ತುಂಬ ಖುಷಿ ಆಯಿತು. ಅವ್ರು ಅವ್ರ ಮಿಸ್ಸಸ್ಗೆ ನೋಡಿ, ನಮ್ಮ ಮಿಸ್ ನಿಮ್ಮ ಮೇಡಮ್ ನಮ್ಮ ಮೇಡಮ್ ನೋಡಿ ಕಾಲು ಮುಗಿಯೇ ನಮ್ಮ ಮೇಡಮ್ಗೆ, ಬೇಡ ಕಣಮ್ಮ ಅಂತಂದರೆ, ಏ ಮುಗಿಯೇ ನಮ್ಮ ಕಾಲು ಮೇಡಮ್ ಅಂತ ಕಾಲು ಮುಗಿದು ಗಂಡ ಹೆಂಡ್ತಿ.
ಹ್ಮ್.
ನಿಜವಾಗ್ಲೂ ತುಂಬ ನಾನು
ಈಗ ಇಲ್ಲೆಲ್ಲ ಇದ್ದೀರಲ್ವಾ, ಈಗೆಲ್ಲ ನಿಮ್ಗೆ ಇಲ್ಲೆಲ್ಲ ಫ್ಯಾಮಿಲಿ ತರ ಅನ್ಸಿದ್ಯಾ?
ಹ್ಞೂ ಹಾಂ ಹ್ಞೂ ಮೇಡಮ್, ನಿಜವಾಗ್ಲೂ ಫ್ಯಾಮಿಲಿ ಥರನೇ.
ಹ್ಮ್. ಹ್ಮ್.
ಅವ್ರು ಅವ್ರು ನನ್ಗೆ ನರಕನೇ ಬೇಡ ಮೇಡಮ್.
ಅನ್ಸತ್ತಾ ಇವಾಗ್ಲೂ ಏನಾದ್ರೂ ನಮ್ಮ ಅಣ್ಣ ಏನಾದ್ರೂ ಬಂದ್ ಕರ್ ಕರೆದ್ರೆ ಹೋಗ್ಬೇಕು ಅಂತ ಏನೋ ಅನ್ಸುತ್ತಾ?
ಮೇಡಮ್ ಅವರಿಂದ ನನಗೆ ಊಟ ತಿಂಡಿ ಬಿಟ್ಟು ಅವರಿಂದ ಈ ನರಕ ನನ್ಗೆ ಅನುಭವ್ಸೋದು
ಅಲ್ಲ, ನಾನ್ ಚೆನ್ನಾಗ್ ನೋಡ್ಕೊಳ್ತೀನಿ ಮುಂದೆ ಬಾ, ಆಗಿದ್ದಾಯ್ತು ತಪ್ಪಾಯ್ತು ಅಂತ ಕೇಳಿದ್ರೆ?
ಬೇಡ ಮೇಡಮ್. ಮೇಡಮ್ ಅವರು ಕೋಟಿ ಕೊಟ್ಟು ನನಗೆ ಇಟ್ಟರು ನಾನು ಹೋಗಲ್ಲ ಮೇಡಮ್.
ಹ್ಮ್.
ದಯವಿಟ್ಟು ನಾನು ಹೋಗಲ್ಲ ಮೇಡಮ್.
ಸ್ವಾಭಿಮಾನದ ಮಹಿಳೆ ನೋಡಿ ಅಲ್ವಾ? ಅದಕ್ಕೆ ಅನ್ನೋದು ನೋಡಿ, ದುಡಿಬೇಕು ಹೆಣ್ಮಕ್ಳು, ದುಡಿದು ನಮ್ ಕಾಲ್ ಮೇಲೆ ನಾವು ನಿಂತ್ಕೊಂಡು ನೋಡಿ ಇವಾಗ.
ಏನು ಅಲ್ಲ ಮೇಡಮ್, ನನಗೆ ಸ್ಟಡಿಯಾಗಿ ನಿಂತ್ಕೊಳಕ್ಕೆ ನನಗೆ ಇಲ್ಲಿ ಆಗಲ್ಲ.
ಹ್ಮ್.
ಇವರು ಅವಾಗೆಲ್ಲ ಚೆನ್ನಾಗಿದ್ದಾಗೆ ಈ ಥರ ಮಾಡ್ತಿದ್ದಾರ, ಇನ್ನು ಮುಂದಕ್ಕೆ ಆ ರೀತಿ ಮಾಡೋಣ ಅಂತ ಏನು ಗ್ಯಾರಂಟಿ ಮೇಡಮ್?
ಹ್ಮ್, ನಿಜ ನಿಜ.
ಆಮೇಲೆ ಇನ್ನೂ ಒಂದು, ನಮ್ಮ ಊರಲ್ಲಿ ಯಾರೋ ದೊಡ್ಡೋರಿದ್ರು, ಶ್ರೀಮಂತರು ಇದ್ದರು. ಆಮೇಲೆ ಮಸೀದಿ ಎಲ್ಲ ತುಂಬ ಇದ್ದಾವೆ, ಅಲ್ಲಿ ಹೋಗು, ಅವ್ರ ಹತ್ರ ದುಡ್ಡು ಇಸ್ಕೊಂಬಾ.
ಹ್ಮ್. ಈಗ ಏನಾದ್ರೂ ಅನ್ಸುತ್ತಾ ನಿಮ್ಗೆ, ನಾನು ಇನ್ನೊಂದ್ ಮದ್ವೆ ಮಾಡ್ಕೊಂಡಿದ್ದಿದ್ರೆ ಬಹುಶಃ ಚೆನ್ನಾಗಿರ್ತಿದ್ನೇನೋ ನಾನು, ಆ ಗಂಡ ಆದ್ರೂ ಇರ್ತಿದ್ರೇನೋ ನೋಡ್ಕೊಳಕ್ಕೆ, ಮಕ್ಳಾದ್ರೂ ಇರ್ತಿತ್ತೇನೋ ಅನ್ನೋ ಅನಿಸ್ಲಿಲ್ವಾ ನಿಮ್ಗೆ ಆ ಟೈಮಲ್ಲಿ ಇನ್ನೊಂದ್ ಮದ್ವೆ ಮಾಡ್ಕೊ?
ಆವಾಗ ಹಂಗನ್ ನಂಗೆ ನಮ್ಮ ನನಗೆ ಅನ್ಸು ಅವಾಗ ಆ ಟೈಮಾಗ ಏನೂ ಅನ್ನಿಸ್ಲಿಲ್ಲ ಈಗ ಮೇಡಮ್. ಯಾಕಂದರೆ ನಮ್ಮ ತಾಯಿ ನನಗೆ ತುಂಬ ಚೆನ್ನಾಗಿ ಯಾವುದೋ ಒಂಚೂರು ನೋವಾಗ್ದಿಲ್ಲ ನನ್ನ ನೋಡ್ಕೊತಾಯಿದ್ರು. ನಮ್ಮ ತಾಯಿ ಇದ್ದಾರಲ್ಲ, ನಾನು ಧೈರ್ಯವಾಗಿದ್ದೆ. ನಮ್ಮ ತಾಯಿ ಚೆನ್ನಾಗಿದ್ರಲ್ಲ.
ಹ್ಮ್.
ಆಮೇಲೆ ಇಲ್ಲಿ ನಮ್ಮ ಅಣ್ಣ ಈಗ ಹೇಳಿದ್ನಲ್ಲ ಮೇಡಮ್, ಅವನೂ ಚೆನ್ನಾಗಿ ನೋಡ್ಕೊತಾ ಇದ್ದ. ನಾನು ದುಡಿದಿದ್ನೆಲ್ಲ ಅದಕ್ಕೆ ನೋಡ್ಕೊತಾವ್ರೆ ಅಂತ ನನಗೆ ಅರ್ಥ ಆಗಲಿಲ್ಲ.
ಚೆನ್ನಾಗ್ ನೋಡ್. ಹ್ಮ್.
ದುಡ್ಡಿನ ಮೇಲೆ ಇವ್ರು ನಡೀತಾವ್ರೆ ಅಂತ ನನಗೆ ಗೊತ್ತಾಗಲಿಲ್ಲ ಮೇಡಮ್. ಈ ಪ್ರೀತಿ ವಿಶ್ವಾಸದಿಂದ ಇಲ್ಲ ಅವರು ದುಡ್ಡಿನ ಮೇಲೆ ಅವರೇ ಅಂತ. ಈ ಪ್ರೀತಿ ವಿಶ್ವಾಸ ಹಿಂಗೆ ನಮ್ಮ ತಾಯಿ ಇದ್ರು, ನಮ್ಮ ಅಣ್ಣ ಚೆನ್ನಾಗಿ ನೋಡ್ಕೊತಿದ್ರು.
ಹ್ಮ್.
ನಮ್ಮ ಅತ್ತಿಗೆ ಅಯ್ಯೋ ಬಾ, ನಮ್ಮ ಅತ್ತಿಗೆ ಒಂದು ಹೆಣ್ಣಾಗೋರೆ, ಅವ್ರ ಹೆಣ್ಣಿನ ಇದಕ್ಕೆ ಇದು ಮೇಡಮ್ ಅವರು.
ನೀವು ಇವಾಗ ಇಲ್ಲಿ ಬಂದಿದ್ದೀರಾ, ಈಗ ಜನಕ್ಕೆ ಅಂದ್ರೆ ನಿಮ್ಮ ತರ ನಿಮ್ಮ ತರ ಇರೋಂಥವ್ರಿಗೆ ಅಥವಾ ಮನೆಯಲ್ಲಿ ಏನೇನೋ ಸಮಸ್ಯೆಗಳಿರುತ್ತೆ, ಅವರು ಇಲ್ಲಿ ತಂದು ಆಶ್ರಮಕ್ಕೆ ಬಿಡಬೇಕು ಅನ್ನೋ ಅಂಥವ್ರಿಗೆ ಅಥವಾ ಇಲ್ಲಿ ಆಶ್ರಮದಲ್ಲಿ ಇದ್ದು ನಿಮ್ಮ ಜೀವನವನ್ನ ನೋಡಿರುವಂಥವ್ರಿಗೆ ಏನಂತ ಏನನ್ನಂತ ಹೇಳ್ಬೇಕು ಅನ್ನಿಸುತ್ತೆ ನಿಮ್ಗೆ?
ಮೂರು ವರ್ಷ ಆಯಿತು ಮೇಡಮ್. ಅವ್ರಿಗೆ ಕೈ ನೊಂದು ನೊಂದು ಬೆಂದಿರ್ತಾರೆ ಮೇಡಮ್.
ಹ್ಮ್
ಇಲ್ಲನ ಸುಖವಾಗೆ ಸಂತೋಷವಾಗೆ ಇರೋದು ಎರಡು ದಿನನೋ ಮೂರು ದಿವಸನೇ ಮೇಡಮ್. ಸಾವು ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ?
ನಿಜ ಹ್ಮ್
ಒಂದು ಎರಡು ದಿನ ಆದರೂ ನೆಮ್ಮದಿಯಾಗಿ ಇದ್ದು ಅವರು ಸುಖವಾಗಿ, ಅತ್ತೆ ಕಾಟ ಇರೋಲ್ಲ, ಮಕ್ಳ ಕಾಟ ಇರೋಲ್ಲ, ಸೊಸೆ ಕಾಟ ಇರೋಲ್ಲ, ಮೊಮ್ಮಕ್ಳ ಕಾಟ ಇರೋಲ್ಲ.
ಹ್ಮ್ ಹ್ಮ್
ಅವರು ದಿನಾ ಕೊರ್ಗೋದು ಬಿದ್ದು ಇಲ್ಲೇ ನೆಮ್ಮದಿಯಾಗಿ ಒಂದು ಎರಡು ದಿವಸ ಚೆನ್ನಾಗಿರಲಿ, ಚೆನ್ನಾಗಿದ್ದು ಹೋಗಲಿ ಅಂತ ನಾನು ಕೇಳ್ಕೊತೀನಿ ಮೇಡಮ್ ಅಷ್ಟೇ.
ಹ್ಮ್ ಸರಿ ಆಯ್ತು, thank you ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ. ಹಾಗೆ ನಿಮ್ಗಿಲ್ಲಿ ಹೇಳಿದ್ರಿ ನೀವು ಮನೆ ಅನ್ನೋದನ್ನ ಬಿಟ್ಟೇನೋ ಬಂದ್ವಿ, ಮನೆಯಿಂದ ಆಚೆ ಹಾಕಿದ್ರು ನನ್ನ ಜೀವನನ ನೋಡ್ಕೊಳ್ತಾ ಇದ್ದೀನಿ, ಅದ್ರ ಜೊತೆಗೆ ಯೋಗೇಶ್ ಅವ್ರು ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ನಾನು ನಾನು ಬೆಳಗ್ಗೆ ನನ್ನ ಬಂದು ಬೆಳಗ್ಗೆಗೆ ನನ್ನ ಕಾರ್ ಕಾರಲ್ಲಿ ಕರ್ಕೊಂಡೋಗಿ ನನ್ನ ಆ ಟ್ರೀಟ್ಮೆಂಟ್ ಕೊಡಿಸಿದ್ರು ಮೇಡಮ್.
Thank ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದು ಶಬರಿಮಲೆಗೆ ಹೋದ್ರು, ಅವ್ರು ಶಬರಿಮಲೆಗೆ ಹೋಗೋದು ಬರೋದೇ ಕಷ್ಟ.
ಹ್ಮ್ ಹ್ಮ್
ಅಂಥದ್ರಲ್ಲಿ ನಮಗೆಲ್ಲರ್ಗೂ ಒಂದೊಂದು ಬಾಟ್ಲು ಆಯಿಲ್ ತಂದು ಕೊಟ್ಟಿದ್ರು ಮೇಡಮ್ ಅಪ್ಲೈ ಮಾಡೋಕ್ಕೆ.
ಹ್ಮ್ ಸರಿ, ನಿಮಗೇನಂದ್ರೆ ನಿಮ್ಮ ಕುಟುಂಬವನ್ನ ಬಿಟ್ಟು ಬಂದು ಇಲ್ಲಿ ಆ ಒಂದು ಕುಟುಂಬದ ಕುಟುಂಬವನ್ನ ಕಾಣ್ತಾ ಇದ್ದೀರಾ, ಚೆನ್ನಾಗಿರಿ ಇಲ್ಲೂ ಕೂಡ ಅಂತ ಹೇಳಿ ಇಷ್ಟಪಡ್ತೀವಿ.
ಹಾಂ, ಹ್ಯಾಪಿಯಾಗಿದ್ದೀನಿ.
ಧನ್ಯವಾದಮ್ಮ ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
ಧನ್ಯವಾದ ಮೇಡಮ್.
ಮತ್ತೊಬ್ಬ ತಾಯಿಯ ಕಥೆಯನ್ನ ನಾವಿಲ್ಲಿ ನೋಡಿದ್ವಿ. ಆ, ಹೆಣ್ಣು ಕಷ್ಟ ಅಂತ ಬಂದಾಗ ಗಂಡನ ಮನೆಯಲ್ಲಿ ಸುಖವಾಗಿದ್ರೆ ಓಕೆ, ಗಂಡನ ಮನೆಯಲ್ಲಿ ಕಷ್ಟ ಅಂತ ಬಂದಾಗ ಹೋಗ್ಬೇಕಾಗಿರುವಂಥದ್ದು ತಾಯಿ ಮನೆಗೆ. ತಾಯಿ ಒಂದ್ ವೇಳೆ ಇಲ್ಲ ಅಂತಂದ್ರೆ ನೋಡ್ಕೊಳ್ಬೇಕಾಗಿದ್ದಂಥದ್ದು ಅಣ್ಣ ತಮ್ಮಂದಿರ ಕರ್ತವ್ಯ ಆಗಿರುತ್ತೆ. ಆದ್ರೆ ರಾತ್ರೋರಾತ್ರಿ ಒಂದು ಏನೋ ಒಂದು ಅನಾರೋಗ್ಯಕ್ಕೆ ತುತ್ತಾಗಿರುವಂತಹ ತಂಗಿಯನ್ನ ರಾತ್ರೋರಾತ್ರಿ ಅಣ್ಣ ಅತ್ತಿಗೆ ಹೊರಗೆ ಹಾಕಿದಂತಹ ಸಂದರ್ಭದಲ್ಲಿ ಒಂಟಿಯಾಗಿ ಆಸ್ಪತ್ರೆಗೆ ಹೋಗ್ತಾಳೆ, ಹೋರಾಡ್ತಾಳೆ, ಟ್ರೀಟ್ಮೆಂಟ್ ತಗೊಳ್ತಾಳೆ. ಆ ನಂತರ ಆಕೆಗೆ ಕಾಣಿಸಿದ್ದು ಯೋಗೇಶ್ ಅವರು. ಸೊ ಈಗ ಈ ಜನಸ್ನೇಹಿ ಆಶ್ರಮದಲ್ಲಿ ಅವರು ತಮ್ಮ ಮುಂದಿನ ಜೀವನವನ್ನ ನೆಮ್ಮದಿಯಾಗಿ ಕಳಿಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಹಾಗೆ ಎಷ್ಟೇ ಕೋಟಿ ಕೊಟ್ಟರು ಮತ್ತೆ ತಿರುಗಿ ನಾನು ವಾಪಸ್ ನಮ್ಮ ಅಣ್ಣನ ಬಳಿ ಹೋಗೋದಿಲ್ಲ, ಆತನೇ ಬಂದು ಕರ್ಕೊಂಡು ಹೋದ್ರೂ ಕೂಡ ನಾನು ಬರೋದಿಲ್ಲ ಅನ್ನೋ ಸ್ವಾಭಿಮಾನದ ಮಾತನ್ನ ಹೇಳ್ತಾ ಇದ್ದಾಳೆ. ಇಂಥ ಮತ್ತಷ್ಟು ಕತೆಗಳು ಈ ಜನಸ್ನೇಹಿ ಆಶ್ರಮದಲ್ಲಿ ಕಾಣಸಿಗುತ್ತವೆ.